ನಮಸ್ತೆ ಎಲ್ರಿಗೂ, ನಮ್ಮ SK ಫಾರ್ಮ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾನೊಂದು ತುಂಬ ಉಪಯುಕ್ತವಾದ ಒಂದು ವಿಷಯನ ಇಟ್ಕೊಂಡು ಬಂದಿದ್ದೀನಿ. ಆ ವಿಷಯ ಏನಪ್ಪ ಅಂತಂದರೆ, ಕೂಡು ಪದ್ಧತಿಯಲ್ಲಿ ಟಗರು ಸಾಕಾಣಿಕೆ ಮಾಡಲಾ, ಅಂದರೆ ನಾಟಿ ಟಗರು ಸಾಕಾಣಿಕೆ ಮಾಡಲಾ ಅಥವಾ ನಾನು ನಾಟಿ ಹೋತಗಳನ್ನ ಸಾಕಾಣಿಕೆ ಮಾಡಲಾ ಅಂತ ಕನ್ಫ್ಯೂಷನಲ್ಲಿರೋ, ಅಂದರೆ ಗೊಂದಲದಲ್ಲಿರೋ ಅಂಥವ್ರಿಗೆ ನನ್ನ ಕಡೆಯಿಂದ ಒಂದು ಸ್ವಲ್ಪ ಒಂದು ಸಣ್ಣ ಮಾಹಿತಿನ ಕೊಡಬೇಕಂತ ಅಂದ್ಬಿಟ್ಟು ನಾನಿವತ್ತು ಒಂದು ಸಣ್ಣ ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಅಂತ ಅಂದರೆ, ಈಗ ನೀವು ಕೂಡು ಪದ್ಧತಿಯಲ್ಲಿ ಹೋತ ಸಾಕಾಣಿಕೆ ಮಾಡೋಣ ಅಥವಾ ನಾಟಿ ಟಗರುಗಳನ್ನ ಸಾಕಾಣಿಕೆ ಮಾಡಲಾ ಅಂತ ಇರೋರು, ನಾನೊಂದಿಷ್ಟು ಅನುಕೂಲ ಅನಾನುಕೂಲಗಳನ್ನ ಹೇಳ್ತೀನಿ. ಹೋತ ಸಾಕೋದ್ರಿಂದ ಫಸ್ಟು ಹೋತ ಸಾಕಾಣಿಕೆ ಮಾಡ್ತೀನಿ ಅಂತ ಹೋಗೋರಿಗೆ ವಿಷಯಗಳು ಅನುಕೂಲಗಳೇನೇನಿದೆ ಅಂತ ಅಂದರೆ, ನಾಟಿ ಹೋತಕ್ಕೆ ಹೆಚ್ಚು ಡಿಮ್ಯಾಂಡ್ ಇದೆ ಮೊದಲನೇದು. ಎರಡನೇದು, ನಾಟಿ ಮೇಕೆ ಮಟನ್ ಅಂದರೆ ಹೋತದ ಮಟನ್ನು ತುಂಬ ರುಚಿಯಾಗಿರುತ್ತೆ. ಎರಡನೇದು, ನಾಟಿ ಹೋತಗಳಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗಿರುತ್ತೆ. ಅವುಗಳು ಕಾಯಿಲೆಗಳನ್ನು ತಡೆಯುವಂಥ ಶಕ್ತಿ ಅವಕ್ಕೆ ತುಂಬ ಚೆನ್ನಾಗಿರುತ್ತೆ, ಆಯ್ತಾ. ನೆಕ್ಸ್ಟ್ ಅದಾದಮೇಲೆ ನಾಲ್ಕನೇದು ಅನುಕೂಲ ಏನಪ್ಪ ಅಂದರೆ, ನಾಟಿ ಹೋತಗಳನ್ನ ನೆಲದ ಮೇಲೆ ಸಾಕೋದ್ರಿಂದ ಒಳ್ಳೆಯದು. ಅವಕ್ಕೆ ಹಟ್ಟ ಸೆಟ್ ಆಗಲ್ಲ. ಯಾಕೆ, ಅದು ಪ್ರಾಬ್ಲಮ್ ಏನಿದೆ ಅಂತ ನಾನು ಅನನುಕೂಲದಲ್ಲಿ ಹೇಳ್ತೀನಿ, ಈಗ ಅನುಕೂಲ ಹೇಳ್ತಾ ಇದ್ದೀನಿ. ಮತ್ತು ಐದನೇ ವಿಷಯ ಏನಪ್ಪ ಅಂದರೆ, ನಾಟಿ ಹೋತಗಳಿಗೆ ಬೆಲೆ ಕೂಡ ಹೆಚ್ಚಾಗಿರುತ್ತೆ. ಯಾಕಂದರೆ ಅದಕ್ಕೆ ಬೇಡಿಕೆ ಜಾಸ್ತಿ ಇದೆ. ಎಲ್ಲರೂ ಇವಾಗ ಏನು ಹಟ್ಟ ಪದ್ಧತಿಯಲ್ಲಿ ಸಾಕೋಕ್ಕಾಗಲ್ಲ ಹೋತನ ಅಂದ್ಬಿಟ್ಟು ಎಲ್ಲ ಹೈಬ್ರಿಡ್ಗೆ ಹೋಗ್ತಾ ಇದ್ದಾರೆ. ಜಮ್ನಾಪಾರಿ, ಒಸ್ಮಾನಾಬಾದಿ, ಲೈಕ್ ಈ ಥರ ಬೀಟಲ್ಲು ಈ ಥರದಕ್ಕೆಲ್ಲ ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ನಾಟಿ ಹೋತಗಳನ್ನ ನಾವು ನೆಲದ ಮೇಲೆ ಸಾಕೋಕ್ಕೆ ಪ್ರಿಫರೆನ್ಸಾಗಿ ಕೊಡ್ತೀವಿ. ನೆಕ್ಸ್ಟು, ಹೋತ ಆಗಲಿ ಯಾವುದೇ ಒಂದು ಪ್ರಾಣಿ ಆಗಲಿ ನಾವು ಸಾಕಬೇಕಂತಂದರೆ ಅದಕ್ಕೆ ಸಕಾಲಕ್ಕೆ ವ್ಯಾಕ್ಸಿನ್ಗಳನ್ನ ಹಾಕಿಸ್ಕೊಳ್ಳೋದ್ರಿಂದ ನಮಗೆ ರೋಗನ ತಡೆಗಟ್ಕೋಬೋದು ಮತ್ತು ನಾವು ಅಂದ್ಕೊಂಡಂಥ ಒಂದು ಟಾರ್ಗೆಟ್ನ ರೀಚ್ ಆಗ್ತೀವಿ. ಯಾವುದೇ ರೀತಿ ಮಾರ್ಟಾಲಿಟಿ ಕಡಿಮೆ ಇರುತ್ತೆ. ಇವು ಅನುಕೂಲಗಳಾದರೆ, ಇದೇ ನಾಟಿ ಹೋತ ಸಾಕೋದ್ರಲ್ಲೇ ಕೆಲವೊಂದು ಅನನುಕೂಲಗಳಿವೆ. ಏನಪ್ಪ ಅಂತಂದರೆ, ಈಗ ನಾವು ನಾಟಿ ಹೋತನ ಯಾವುದಾದ್ರೂ ದೊಡ್ಡ ಫಂಕ್ಷನ್ಗಳಿಗೆ ತಗೊಂಡೋಗೋಣ, ಕಟ್ ಮಾಡೋಣ ಅಂತ ಅಂದರೆ ಆ ಮಟನ್ನು ಒದಗಲ್ಲ. ನಾವು ನಮ್ಮದೇ ಆದ ನಮ್ಮ ಮನೆ, ನಮ್ಮ ಕುಟುಂಬ, ನಮ್ಮ ಒಂದು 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 100 ಮೆಂಬರ್ಸು, ಒಂದು 50 ಜನಕ್ಕೆ ನಾವು ಮಟನ್ ಹಾಕ್ತೀವಿ, ಒಳ್ಳೆ ಊಟ ಹಾಕೋಣ, ನಮ್ಮ ನಾಟಿ ದೇಸಿ ಮಟನ್ನೇ ತಿನ್ಸೋಣ ಅನ್ನೋ ಲೆಕ್ಕಕ್ಕೆ ನಾವು ಮಾಡೋದಾದರೆ ಓಕೆ. ಆದರೆ ದೊಡ್ಡ ಸಮಾರಂಭಗಳಿಗೆ 2000 3000 ಜನಗಳಿಗೆ ಊಟ ಹಾಕ್ತೀನಿ ಅಂತ ಅಂದಾಗ ಇದರ ಮಾಂಸ ಒದಗೋದಿಲ್ಲ. ಅಂದರೆ ಬೇಯ್ತಾ ಬೇಯ್ತಾ ಇದು ಕಡಿಮೆ ಆಗುತ್ತೆ. ಇದು ಒಂದು ವಿಷಯ. ಎರಡನೇದು, ಅಟ್ಟ ಪದ್ಧತಿಯಲ್ಲಿ ನಾಟಿ ಹೋತಗಳನ್ನ ಸಾಕೋದು ತುಂಬ ಕಷ್ಟ ಆಗುತ್ತೆ. ಯಾಕೆ ಅಂತ ಅಂದರೆ ವಿಷಯ ಹೇಳ್ತೀನಿ. ಈ ಹಟ್ಟದಲ್ಲಿ ನಾವು ಮುಂದೆ ಕಂಬಿಗಳು, ಫ್ರೇಮ್ಗಳನ್ನ ಹಾಕ್ಸಿರ್ತೀವಲ್ವ, ಅದರಿಂದ ತೂರು ಬರೋದು ಬೇಕೆ. ಯಾಕೆಂದರೆ ಇವು ತುಂಬ ತುಂಟ, ಅಂದರೆ ಏನು ಹೇಳ್ತೀವಿ, ನಾಟಿಗಳು, ನಾಟಿ ಮೀನ್ಸ್ ನಾಟಿ, ಓಕೆ. ಯಾವಾಗಲೂ ಚೇಷ್ಟೆ ಜಾಸ್ತಿ, ಕೆರೆಯೋದು, ಉಜ್ಜೋದು, ಅವನ್ನ ಈಗ ನಾವು ಹಟ್ಟಕ್ಕೆ ಆ ಪೇಂಟ್ ಅದೆಲ್ಲ ಹೊಡೆಸಿರ್ತೀವಿ, ಅವನ್ನೆಲ್ಲ ಬಾಯಲ್ಲಿ ಕೆರೆಯೋದು, ಈ ಥರ ಎಲ್ಲ ತೊಂದರೆಗಳನ್ನ ಮಾಡ್ತಾನೇ ಇರ್ತವೆ. ಹೊಡೆದಾಡ್ತೀವಿ ಅಂದರೆ ಈ ಗುದ್ದಾಡೋದು ಅಂತಾರಲ್ಲ, ಅದು ಮಾಡ್ತವೆ ಈ ಥರ. ಮತ್ತು ಆ ಫುಡ್ಡು ಟ್ರೇಯಿಂದನೇ ಆಚೆ ನುಗ್ಬಿಡೋಕೆ ಹೋಗ್ತವೆ. ಇವೆಲ್ಲ ಕೆಲವೊಂದು ಟೈಮು ಅದು ಅಷ್ಟು ಸೂಕ್ತ ಅಲ್ಲ ಅಂತ ಅನಿಸುತ್ತೆ ನಾಟಿ ಹೋತಗಳಿಗೆ. ನೆಕ್ಸ್ಟ್ ಅದಾದಮೇಲೆ ನಾಟಿ ಹೋತನ ನಾವು ಒಂದೇ ಕಡೆ ಸಾಕ್ತೀವಿ ಅಂತ ಅಂದ್ರೂ ಅದು ಬೆಳವಣಿಗೆ ಆಗೋದು ಸ್ವಲ್ಪ ಲೇಟ್. ಯಾಕೆ ಅಂತಂದರೆ ಅವಕ್ಕೆ ಹಲವಾರು ಜಾತಿ ಸೊಪ್ಪುಗಳನ್ನ ತಿಂದು ಬೆಳೆದವು, ಅವಕ್ಕೆ ಹಲವಾರು ಜಾತಿ ಸೊಪ್ಪುಗಳನ್ನ ಅವು ಜಾಸ್ತಿ ಇಷ್ಟಪಡ್ತವೆ. ಹಾಗಾಗಿ ನಾವು ಕೂಡು ಪದ್ಧತಿಯಲ್ಲಿ ಮಾಡಿದಾಗ ಏನಾಗ್ತೀವಿ, ನಾವು ಒಂದು, ಎರಡು ಅಥವಾ ಮೂರು ರೀತಿದಕ್ಕೆ ಅಡಿಕ್ಷನ್ ಆಗಿರ್ತೀವಿ, ಓಕೆನಾ. ನಮ್ಮ ಹತ್ರ ಇರೋದು ಆ ಥರ ಇರುತ್ತೆ. ಬಟ್ ಅವಾಗ ಏನಾಗುತ್ತೆ, ಅವಕ್ಕೆ ಅವಶ್ಯಕತೆ ಇರುತ್ತೆ, ಆಯಿತಾ. ಅಂದರೆ ಹಲವಾರು ಜಾತಿ ಸೊಪ್ಪು ತಿನ್ನೋದು, ಇದೊಂದು ನಾವು ಒದಗಿಸೋಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಮತ್ತು ನಾಟಿ ಹೋತುಗಳ ಬೆಳವಣಿಗೆ ನಿಧಾನ, ಅಷ್ಟು ಫಾಸ್ಟಾಗಿ ಇವು ನಾವೀಗ ಜಮ್ನಾಪಾರಿ, ಬೀಟಲ್ಲು ಇವುಗಳೆಲ್ಲ ತಿಂಗಳಿಗೆ 7 kg 10 kg ಬೆಳೆಸಿದ್ವಿ ಅಂತ ಕೇಳ್ಪಟ್ಟಿದ್ದೀವಿ. ನಾವಿನ್ನೂ ಬೆಳೆಸಿಲ್ಲ, ಕೇಳ್ಪಟ್ಟಿದ್ದೀವಿ. ಕೆಲವರೆಲ್ಲ ಬೆಳೆಸ್ತಿದ್ದಾರೆ, ಅದನ್ನು ನಾವು ನೋಡಿದ್ವಿ. ಆ ರೀತಿ ಬೆಳವಣಿಗೆ ಇದು ಬರೋದಿಲ್ಲ. ನಮಗೆ ತಿಂಗಳಿಗೆ ನಾವು ಕರೆಕ್ಟಾಗಿ ಸಿಸ್ಟಮ್ಯಾಟಿಕ್ಕಾಗಿ ಒಂದು ಆಹಾರ ಪದ್ಧತಿನ ಪ್ರಾಪರಾಗಿ ಇಟ್ಕೊಂಡಿದ್ದೀವಿ ಅಂದಾಗ ಆಗ ನಮಗೆ ಒಂದು 2.5ರಿಂದ 3 kg ಬೆಳೆಸ್ತೀವಲ್ಲ, ಅದು ಹೈಯೆಸ್ಟ್. ಅದ್ರ ಮೇಲೆ ಕಷ್ಟ ಆಗುತ್ತೆ. ಓಕೆ, ಇದು ಕೆಲವೊಂದು ಅನಾನುಕೂಲಗಳು. ಆದರೆ ಇದಕ್ಕೆ ಬೇಡಿಕೆ ಇದೆ, ಮತ್ತು ಇದರ ಆಹಾರ ರುಚಿಯಾಗೂ ಇದೆ. ಇದನ್ನು ಹಟ್ಟ ಪದ್ಧತಿಯಲ್ಲಿ ಸಾಕ್ತೀನಿ ಅಂತ ಅನ್ನೋರು ಇವೆಲ್ಲ ವಿಷಯಗಳನ್ನ ನೋಡಿಕೊಂಡು ನಿಮ್ಮ ಅನುಕೂಲತೆಗಳನ್ನ ತಿಳ್ಕೊಂಡು ನಮ್ಮ ಕೈಲಿ ಆಗುತ್ತೆ ಅನ್ನೋದಾದರೆ ನಾವು ಹಟ್ಟದಲ್ಲಿ ಮೇಂಟೈನ್ ಮಾಡ್ತೀವಿ, ಆದರೂ ಹಟ್ಟದಲ್ಲಿ ಇದನ್ನು ಬೆಳೆಸ್ಬೋದು ಅಂತ ಅನ್ನೋದು ನೀವು ಮನಸ್ಸು ಮಾಡ್ತೀನಿ, ನಾನು ಫಸ್ಟು ಟ್ರಯಲ್ ಮಾಡ್ತೀನಿ ಅಂತ ಅಂದರೆ ಒಂದು ಎರಡು ಓತ, ಒಂದು ಎರಡು ಟಗರನ್ನ ಸಾಕಿ. ಆವಾಗ ನಿಮಗೆ ಅದರದ್ದು ನ್ಯೂನತೆಗಳು ಮತ್ತು ಒಳ್ಳೆಯದು ಎರಡೂ ನಿಮಗೆ ತಿಳಿಯುತ್ತೆ. ನಂತರ ನೀವು ಯಾವುದಾದ್ರೂ ಒಂದು ಬ್ಯಾಚ್ನ ಮಾಡ್ಬೋದು. ಅಂದರೆ ಟಗರು ಇಷ್ಟ ಆಯ್ತಂದರೆ ಟಗರನ್ನೇ ಒಂದು ಬ್ಯಾಚ್ ಮಾಡ್ಬೋದು, ಇಲ್ಲ ಓತಗಳು ಇಷ್ಟ ಆಯ್ತಂದರೆ ಓತಗಳನ್ನೇ ಒಂದು ಬ್ಯಾಚು ನೀವು ಮಾಡ್ಕೋಬೋದು. ಈ ರೀತಿ ಪ್ಲ್ಯಾನ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಗೊಂದಲ ಬಗೆಹರಿಯುತ್ತೆ. ನೀವು ಯಾವುದಕ್ಕಾದರೂ ಒಂದಕ್ಕೆ ಕರೆಕ್ಟಾಗಿ ಸ್ಟಿಕ್ಕನ್ನಾಗಿ, ಅಂದರೆ ಒಂದು ಓತ ಅಥವಾ ಟಗರು ನನಗೆ ಇದೆರಡರಲ್ಲೂ ಇದೇ ಬೇಕು ಅಂತ ಚೂಸ್ ಮಾಡ್ಕೊಂಡು ನೀವು ಅದರಲ್ಲಿ ಬ್ಯಾಚ್ನ ಮಾಡಿಕೊಂಡು ಮುಂದುವರಿಯೋಕ್ಕೆ ಅನುಕೂಲ ಆಗುತ್ತೆ. ಓಕೆನಾ? ಇದು ನನ್ನ ಇವತ್ತಿನ ವಿಡಿಯೋ.
ನೆಕ್ಸ್ಟು ನಾನು ನಾಳೆ ಟಗರು ಬಗ್ಗೆ ಕೂಡು ಪದ್ಧತಿಯಲ್ಲಿ ಮಾಡೋದ್ರಿಂದ ನಮಗೇನೆಲ್ಲ ಅನುಕೂಲ, ಯಾವ ಥರ ಮಾಡ್ಬೋದು, ಹೇಗೆ ನಾವು ಇದ್ರ ತೂಕ ಹೆಚ್ಚಿಸ್ಕೋಬೋದು, ಇದರ ಲಾಭ ಮಾಡ್ಬೋದು ಅಂತ ನಾಳೆ ನಿಮಗೆ ಆ ವಿಡಿಯೋದಲ್ಲಿ ತಿಳಿಸ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡಿ. ಇವತ್ತಿನ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಇದ್ದರೆ ಲೈಕ್ ಮಾಡಿ.